ಎಲ್ಲರಿಗೂ ನಮಸ್ಕಾರ ಹಾಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಇವತ್ತು ನಾನು ನಮ್ಮ ಹಬ್ಬಕ್ಕೆ ಮಾಡಿದ್ದ ಕಡಲೆಬೇಳೆ ಒಬ್ಬಟ್ಟಿನ ರೆಸಿಪಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡಿದ್ದೆ ಪಾತ್ರೆಗೆ. ಅದಾದಮೇಲೆ ನಾವೀಗ 1.5 ಪಾವಷ್ಟು ಮೈದಾ ಹಿಟ್ಟು ತೊಗೋತಾ ಇದ್ದೀವಿ. ಇದಕ್ಕಿವಾಗ ಅರ್ಧ ಪಾವಷ್ಟು ಚಿರೋಟಿ ರವೆ ಬೆರೆಸ್ಕೊಳ್ಳೋಣ. ಸೊ ಮೈದಾ ಹಿಟ್ಟಿಗೂ ಚಿರೋಟಿಗೂ 3:1 ಪ್ರಪೋರ್ಷನು. 3 ಪಾರ್ಟ್ ಮೈದಾ ಆದರೆ 1 ಪಾರ್ಟು ಚಿರೋಟಿ ರವೆ. ಸೊ ಇವಾಗ ನಾವು ಆ್ಯಕ್ಚುಲಿ ಕಣಕ ಕಲಿಸ್ಕೊತಾ ಇದ್ದೀವಿ. ಒಬ್ಬಟ್ಟಿನ ಹಿಟ್ಟಿಗೆ ಕಣಕ ಅಂತೀವಿ, ಅದಕ್ಕೆ ರೆಡಿ ಮಾಡ್ಕೋತಾ ಇದ್ದೀವಿ ಇಲ್ಲಿ. ಇದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕೋಣ ಈಗ. ಇದರಿಂದ ಒಬ್ಬಟ್ಟಿನ ಬಣ್ಣ ತುಂಬ ಚೆನ್ನಾಗಿ ಬರುತ್ತೆ, ಅದಕ್ಕೆ ಸೇರಿಸ್ಕೊಳ್ಳೋಣ. ಅದಾದಮೇಲೆ ಒಂದು 2-3 ಸ್ಪೂನಷ್ಟು ಎಣ್ಣೆ ಹಾಕಿ ಇವಾಗ ಇದನ್ನು ಕಲಸಿಟ್ಕೋಬೇಕು. ಇದ್ರ ಹದ ಹೇಗೆ ಅಂದರೆ ತುಂಬ ಗಟ್ಟಿಯಾಗಿರಬಾರ್ದು ಅಥವಾ ತುಂಬ ನೀರಾಗೂ ಇರಬಾರ್ದು. ಒಬ್ಬಟ್ಟಲ್ಲಿ ಒಂದೇನೆಂದರೆ ಈ ಕಣಕ ಮತ್ತು ಹೂರಣ ಎರಡೂ ಒಂದೇ ಹದದಲ್ಲಿರಬೇಕು. ಒಂದು ಗಟ್ಟಿಯಾಗಿ ಒಂದು ನೀರಾದರೆ obbattu ಸರಿಯಾಗಲ್ಲ, ಇಲ್ಲ ಹರಿದೋಗುತ್ತೆ, ಇಲ್ಲಾಂದರೆ ಹೂರಣ ಎಲ್ಲ ಎಡ್ಜಿಗೆ ಬಂದುಬಿಡುತ್ತೆ, ಮಧ್ಯದಲ್ಲಿ ಹೂರಣ ಇರಲ್ಲ. ಸೊ ಸುಮ್ಮನೆ ನೀರು ಹಾಕೋತಾ ಇದಿಷ್ಟು ಹಿಟ್ಟು ಒಂದು ಉಂಡೆ ಆಗೋ ತನಕ ಕಲಿಸ್ಕೊಂಡ್ರೆ ಸಾಕು. ಹಗುರವಾದ ಕೈನಲ್ಲಿ ಸುಮ್ಮನೆ ಕೂಡಿಸ್ತಾ ಬಂದರೆ ಹಿಟ್ಟು ರೆಡಿ ಆಗುತ್ತೆ. ಈಗ ನೋಡಿ, ಇದು ಕಣಕ ರೆಡಿ ಆಯಿತು. ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದರೆ ಇದು ಚೆನ್ನಾಗಿ ನೆನಿಬೇಕು. ಅಟ್ಲೀಸ್ಟ್ ಒಂದು 2-3 ಅವರ್ಸ್ ನೆನೆಸಿದ್ರೆ ಒಳ್ಳೆಯದು. ಇಷ್ಟಾದಮೇಲೆ ಈಗ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಈ ಕಣಕನ ನೆನೆಸ್ಬೇಕು. ಎಣ್ಣೆನಲ್ಲೇ ಹಾಕಿ ಈ ಥರ ಹಾಕಿ ಮುಚ್ಚಿಟ್ಬಿಟ್ರೆ ಅವಾಗ ನಮಗೆ obbattu ಮೃದುವಾಗಿ ಬರುತ್ತೆ. ಸೊ ಈಗ ಇದು ರೆಡಿ ಆಯಿತು, ಇದನ್ನು ತೆಗೆದಿಟ್ಬಿಡೋಣ. ನೆಕ್ಸ್ಟು ನಾವು ಹೂರಣದ ಕಡೆ ನೋಡ್ಕೊಳ್ಳೋಣ ಹೇಗೆ ಮಾಡೋದು ಅಂತ. ಸೊ ನಾವು ಈಗ ಒಂದು ಪಾವಿನ ಕಡಲೆಬೇಳೆ ಹೂರಣ ಮಾಡ್ತಾಯಿದ್ದೀವಿ. ಇದಕ್ಕೆ ಒಂದು ಪಾವು ಕಡಲೆಬೇಳೆ ತೊಗೊಂಡು ಇದನ್ನು ಒಂದ್ಸರಿ ತೊಳೆದು ಈ ಥರ ಪಾತ್ರೆನಲ್ಲೇ ಹೊರಗಡೆ ಬೇಯಿಸ್ಕೊತಾ ಇದ್ದೀವಿ. ಏಕೆಂದರೆ ಅದು ಎಷ್ಟು ಬೆಂದಿದೆ ಅಂತ ನೋಡ್ಕೋಬೋದು. ನೀವು ಕುಕ್ಕರಲ್ಲಿ ಮಾಡೋದಿದ್ರೆ ಬೇಕಾದ್ರೆ ಒಂದು 2 ವಿಸಲಷ್ಟು ಹಾಕ್ಕೊಳ್ಳಿ. ಬಟ್ ನೀರು ತುಂಬ ಅಳತೆ ಮಾಡಿಟ್ಕೋಬೇಕು, ನೀರು ಉಳಿಬಾರ್ದು ಇದು ಹೂರಣದಲ್ಲಿ. ಸೊ ಇವಾಗ ನಾವು ಇದನ್ನು ಬೇಯಿಕಿಟ್ಟು ಅವಾಗವಾಗ ಕೂಡಿಸ್ತಾ ಇರಬೇಕು. ಆಮೇಲೆ ಇದನ್ನು ಏನಪ್ಪ ಅಂದರೆ ನೀರು ಈಗ ನಾನು ಹೇಳ್ದಂಗೆ ತುಂಬ ಒಟ್ಟಿಗೆ ಇಟ್ಕೋಬೇಡಿ. ಅಕಸ್ಮಾತ್ ಹಿಂಗೆ ಹೋದರೆ ನೀರು ಮತ್ತೆ ಬೇಕಾದಾಗ ಸೇರಿಸ್ಕೋಬೋದು. ಆಮೇಲೆ ಇದು ಬೆಂದಿದೆ ಅಂತ ಹೇಗೆ ಗೊತ್ತಾಗತ್ತೆ ಅಂದರೆ ನಾವು ಕೈನಲ್ಲಿ ಅದನ್ನು ಹಿಸುಕಿ ನೋಡಿದ್ರೆ ಆರಾಮಾಗಿ ಅದು ಇದು ಪೇಸ್ಟ್ ಥರ ಆಗಬೇಕು ಅದು, ಇದನ್ನು ಕರೆಕ್ಟ್ ಹದ. ಸೊ ಇಲ್ಲೊಂದು ಸ್ವಲ್ಪ ನೀರು ಬೇಕು ಅನಿಸ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಸೇರಿಸಿ ಮುಚ್ಚಿಟ್ಟು ಬೇಯಿಸ್ತಾ ಇದ್ದೀವಿ. ಇವಾಗ ನೋಡಿ, ಇದು ಬೆಂದಿದೆ ಪೂರ್ತಿಯಾಗಿ. ಇದಿಷ್ಟಾದಮೇಲೆ ಇದಕ್ಕೆ ಸೇರಿಸ್ಬೇಕಾಗಿರೋ ಕಾಯಿ ತುರಿ ಮತ್ತು ಬೆಲ್ಲ ರೆಡಿ ಮಾಡ್ಕೋಬೇಕು. ಅದರ ಅಳತೆ ಏನಪ್ಪ ಅಂದರೆ, ಈಗ ಒಂದು ಪಾವಿನ ಕಡಲೆಬೇಳೆ ಆದರೆ ನಮಗೆ ಮೀಡಿಯಮ್ ಸಿಹಿ ಸಾಕು ಅಂದರೆ ಒಂದು ಪಾವ್ನಷ್ಟು ಬೆಲ್ಲ ಸೇರಿಸ್ಕೋಬೇಕು. ಸ್ವಲ್ಪ ಸಿಹಿ ಮುಂದಾಗಿರಬೇಕು ಅಂದರೆ 1.5 ಪಾವಷ್ಟು ಬೆಲ್ಲ ಹಿಡಿಯುತ್ತೆ. ಸೊ ನಾವು ಇದನ್ನು ಹೆರೆದು ಬೆಲ್ಲನ ಇಟ್ಕೊಂಡು ಅದನ್ನು ಸೇರಿಸ್ತಾ ಇದ್ದೀವಿ. ಆಮೇಲೆ ಇಷ್ಟು ಕಡಲೆಬೇಳೆಗೆ ಹೆಚ್ಚು ಕಮ್ಮಿ ಒಂದು ಕಾಯಿನಷ್ಟು ಕಾಯಿ ತುರಿ ಬೇಕಾಗತ್ತೆ. ಅದನ್ನು ಈಗ ಬೆರೆಸಿ ಇದನ್ನು ಏನು ಮಾಡಬೇಕಾದ್ರೆ, ಅಕಸ್ಮಾತ್ ಬೆಲ್ಲದ ಚಂಕ್ಸ್ ಏನಾದ್ರು ಇದ್ದರೆ ಅದು ಕರಗೋಷ್ಟು ಮಾತ್ರ ಒಲೆ ಹಚ್ಚಿ ಅದನ್ನು ಕರಗಿಸ್ಕೋಬೇಕು. ತುಂಬ ಕುದಿ ಬರೋ ತನಕ ಕಾಯಬಾರ್ದು, ಸುಮ್ಮನೆ ಬೆಲ್ಲ ಕರಗಬೇಕು ಅಷ್ಟೆ. ಅಷ್ಟು ಹದಕ್ಕೆ ನಾವು ಮಾಡಿಕೊಂಡು ಇದನ್ನು ಆರಿಸ್ಕೊಂಬಿಡ್ಬೇಕು. ಇವಾಗ ಈ ಹದಕ್ಕೆ ಈ ಸ್ಟೇಜಲ್ಲಿ ನೀವು ಇನ್ನೊಂದು ಸ್ವೀಟ್ ಮಾಡ್ಕೋಬೋದು. ತುಪ್ಪದಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿ ಒಗ್ಗರಣೆ ಹುರಿದು ಹಾಕಿದ್ರೆ ಇದನ್ನು ಹೈಗ್ರೀವ ಅಂತಾರಲ್ಲ, ಆ ಸ್ವೀಟ್ ಆಗುತ್ತೆ. ಸೊ ಅದೊಂದು ಹೇಳೋಣ ಅಂತ ಅಂದ್ಕೊಂಡೆ. ಇವಾಗ ನಾವು ಹೂರಣ ಮಾಡೋದಕ್ಕೆ ಕಂಟಿನ್ಯೂ ಮಾಡೋದಾದರೆ ಇದನ್ನು ಒಂದು ಅಗಲವಾದ ಪಾತ್ರೆಯಲ್ಲಿ ಹರಡ್ಕೊಂಡು ಇದು ಪೂರ್ತಿಯಾಗಿ ಆರಬೇಕು. ಈಗ ಕಡಲೆಬೇಳೆ ಆರಿಸ್ಕೊಂಡು ಇದನ್ನು ನಾವು ರುಬ್ಕೋಬೇಕು. ಫೈನ್ ಪೇಸ್ಟ್ ಆಗೋ ಥರ ಇದನ್ನು ರುಬ್ಕೋಬೇಕಾಗತ್ತೆ. ಸೊ ಆರಕ್ಕೆ ಬಿಟ್ಟಿದ್ವಿ. ಈಗ ಮಿಕ್ಸಿ ಜಾರಿಗೆ ಅದನ್ನು ಹಾಕ್ಕೊಂಡು ಆದಷ್ಟು ನೀರು ಹಾಕ್ಕೊಳ್ದಲೇ ತಿರುವಕ್ಕೆ ಟ್ರೈ ಮಾಡಿ. ಬೇಕು ಅಂದರೆ 1-2 ಚಮಚದಷ್ಟು ನೀರು ಹಾಕ್ಕೊಳ್ಳಿ. ಸೊ ಇದನ್ನು ತಿರುವಿ ಇದನ್ನು ಈ ಥರ ಪೇಸ್ಟ್ ಆಗುತ್ತೆ ಇವಾಗ ಹೂರಣ. ಈ ತಿರುವಿದ ಹೂರಣಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಸೇರಿಸ್ಕೋಬೋದು, ಚೆನ್ನಾಗಿರುತ್ತೆ ಫ್ಲೇವರ್ ಅದರದ್ದು. ಸೊ ಹೂರಣ ರೆಡಿ ಆಯಿತು. ವಾಪಸ್ ಕಣಕದ ಕಡೆ ನೋಡೋಣ. ಇದೊಂದು 3-4 ಅವರ್ಸ್ ನೆಂದಿದೆ ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಇವಾಗ ಇದು ಕಣಕದ ಉಂಡೆ ಮತ್ತು ಹೂರಣದ ಉಂಡೆ ಮಾಡಿಟ್ಕೊಂಡು ಎರಡು ಒಂದೇ ಸೈಜ್ ಇರಬೇಕು. ನಾವೀಗ ಯಾವ ಸೈಜಿನ obbattu ಮಾಡ್ಕೋಬೇಕು ಅಂತಿರ್ತೀವೋ ಅದ್ರ ಪ್ರಕಾರ ಉಂಡೆ ಮಾಡ್ಕೋಬೇಕು. ಸೊ ಈ ಎಣ್ಣೆ ಏನು ನೀವು ನೋಡ್ತಾ ಇದ್ದರೆ ಅದನ್ನು ಒತ್ತಕ್ಕೆ ಮತ್ತು ಬೇಯಿಸೋಕ್ಕೆ ಅದೇ ಎಣ್ಣೆ ಯೂಸ್ ಮಾಡ್ಕೋಬೋದು, ನಡೆಯುತ್ತೆ. ಸೊ ಇವಾಗ ಕಣಕದೊಳಗೆ ಹೂರಣ ತುಂಬೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಈ ಥರ ಸೊ ಅಂಗೈನಲ್ಲಿ ಸ್ವಲ್ಪ ಅಗಲ ಮಾಡಿಕೊಂಡು ಕಣಕನ ನಾವು ಹೂರಣದ್ದು ಉಂಡೆ ಮಾಡಿಟ್ಕೊಂಡಿರ್ತೀವಲ್ಲ ಅದನ್ನು ಒಳಗಡೆ ಇಟ್ಟು ನಾವು ಹೀಗೆ ಸುತ್ತ ಪದರದ ಥರ ನೆರಿಗೆ ಸುತ್ಕೊಂಡಂಗೆ ಸುತ್ತಾ ಬರಬೇಕು. ಯೂಶ್ವಲಿ ಆಲೂ ಪರಾಠ ಎಲ್ಲ ಮಾಡ್ತೀವಲ್ಲ, ಆಲ್ಮೋಸ್ಟ್ ಅದೇ ಟೆಕ್ನಿಕ್ಗೆ ಇದಕ್ಕೂ ಯೂಸ್ ಮಾಡಬೇಕಾಗತ್ತೆ. ಹೀಗೆ ನೀವು ಎಕ್ಸ್ಟ್ರಾ ಹಿಟ್ಟೇನಾದ್ರು ಬಂದರೆ ಅಂಚಲ್ಲಿ ಉಳಿಯತ್ತಲ್ಲ, ಅದನ್ನು ಪಿಂಚ್ ಮಾಡಿ ತೆಗೆದುಬಿಟ್ರೆ ಎಕ್ಸ್ಟ್ರಾ ಹಿಟ್ಟಿಟ್ಟಾಗಲ್ಲ, obbattu ಅವಾಗ ಚೆನ್ನಾಗಿ ಬರುತ್ತೆ. ಸೊ ಇನ್ನೊಂದು ನೋಡೋಣ ಇವಾಗ ಹೇಗೆ ತುಂಬ್ಕೊಳ್ಳೋದು ಅಂತ. ಈ ಥರ ಅಂಗೈನಲ್ಲಿ ಸ್ವಲ್ಪ ಅಗಲ ಮಾಡ್ಕೊಳ್ಳಿ. ನೋಡಿ, ಹಿಟ್ಟನ್ನು ಚೆನ್ನಾಗಿ ನೆನೆಸೋದ್ರಿಂದ ಅದೇ ಪ್ರಯೋಜನ, ಎಷ್ಟು ಚೆನ್ನಾಗಿ ಹಿಟ್ಟು ತೆವಳುತ್ತೆ, ಗಟ್ಟಿ ಅನಿಸಲ್ಲ ಮತ್ತು ಎಲ್ಲೂ ಮುರಿಯಲ್ಲ. ಇವಾಗ ಹಿಂಗಿಟ್ಬಿಟ್ಟು ಉಂಡೆನ ಇನ್ನೊಂದು ತೋರಿಸ್ತಾ ಇದ್ದೀವಿ ಇಲ್ಲಿ. ಈ ಥರ ಸೇರಿಸ್ಕೋತಾ ಬರ್ಬೋದು. ಸೊ ಈಗ ನೋಡಿ, ಎಕ್ಸ್ಟ್ರಾ ಹಿಟ್ಟು ಬಂತು, ಅದನ್ನು ತೆಗೆದುಬಿಟ್ಟು ಮತ್ತೆ ನಾವು ಅದನ್ನು ಯೂಸ್ ಮಾಡ್ಕೋಬೋದು.
ಇವಾಗ ಅದನ್ನು ಒತ್ತೋದು ಹೇಗೆ ನೋಡೋಣ. ಇದು ಈ ಥರ ಕೆಳಗಡೆ ನೀವು ವೈಟ್ ಪೇಪರ್ ನೋಡ್ತಾ ಇಲ್ಲ, ಅದು obbattu ಒತ್ತಕ್ಕೆ ಅಂತಲೇ ಪೇಪರ್ ಸಿಗುತ್ತೆ, ಪ್ರಾವಿಷನ್ ಸ್ಟೋರಲ್ಲೆಲ್ಲ ಸಿಗುತ್ತೆ. ಅದರಿಂದ ಅದನ್ನು ಇಟ್ಕೊಂಡು ಅದ್ರ ಮೇಲೆ ಒಂದು ನಾವು ತುಂಬಿಸಿದ್ವಲ್ಲ ಹೂರ್ಣದ ಉಂಡೆ ಇಟ್ಕೊಂಡು ಮೇಲ್ಗಡೆ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಇದನ್ನು ಕೈನಲ್ಲಿ ಹೀಗೆ ದೊಡ್ಡದು ಮಾಡ್ಕೋತಾ ಬರ್ಬೋದು. ಇಲ್ಲಾಂದರೆ ಬೇಕಾದ್ರೆ ನೀವು ಚಪಾತಿ ಒತ್ತೋ ಲಟ್ಟಣಿಗೆನಲ್ಲೂ ಲಟ್ಟಿಸ್ಕೋಬೋದು ಅದನ್ನು ದೊಡ್ಡದು ಮಾಡ್ಕೊಳ್ಳೋಕ್ಕೆ. ಸೊ ಹೂರ್ಣ ಸುತ್ತ ಬರೋ ಥರ ಮಾಡಿಕೊಂಡು ಕೈನಲ್ಲೇ ಎಷ್ಟು ಥಿಕ್ನೆಸ್ ನಿಮ್ಗೆ ಇಷ್ಟ ಆಗುತ್ತೋ ಅಷ್ಟು ಮಾಡ್ಕೋಬೋದು. ಹೋಳಿಗೆ ಮಾಡಿದ್ರೆ ತುಂಬ ದೊಡ್ಡದಾಗಿ ತೆಳುಗೆ ಮಾಡ್ಬೋದು. ಇಲ್ಲ ಪುಟ್ಟೊಬ್ಬಟ್ಟು ಒಂದು ಮಾಡ್ತಾರೆ, ಅದು ಅಷ್ಟೇ ಸ್ವಲ್ಪ ದಪ್ಪ ಇರುತ್ತೆ, ಅದು ಚಿಕ್ಕ ಚಿಕ್ಕದಾಗಿರುತ್ತೆ. ಆ ಥರ ಒತ್ಕೋಬೋದು. ಈಗ ಒತ್ತು ರೆಡಿಯಾಗಿದೆ obbattu. ಸೊ ಮೇಲ್ಗಡೆ ಇದ್ದಿದ್ದ ಪ್ಲಾಸ್ಟಿಕ್ ಕವರಿಗೆ ತೆಗೆದುಬಿಟ್ಟು ಇದನ್ನು ಈಗ ಬಿಸಿಯಾಗಿರುತ್ತಲ್ಲ, ಕಾವಲಿ ಇಷ್ಟೊತ್ತಿಗೆ ಕಾಯಿಸ್ಕೊಂಡಿರಬೇಕು, ಕಾವಲಿಗೆ ಇವಾಗ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀವಿ. ಸೊ ಈ ಥರ ನೋಡಿ, ಈ ಪೇಪರಿಂದ ಯೂಸ್ಫುಲ್ ಏನಂತಂದರೆ, ಇದ್ರ ಬದಲು ಆ್ಯಕ್ಚುಲಿ ಟ್ರೆಡಿಷ್ನಲಿ ಬಾಳೆ ಎಲೆ ಯೂಸ್ ಮಾಡ್ತಾರೆ, ಅದು ಸಿಕ್ಕಿದ್ರೆ ಇನ್ನೂ ಒಳ್ಳೆಯದು, ಪ್ಲಾಸ್ಟಿಕ್ ಇರಲ್ಲ. ಬಟ್ ಇದು ಅನದರ್ ಆಲ್ಟರ್ನೇಟಿವ್ ಅದಕ್ಕೆ. ಸೊ ಈ ಥರ ಸ್ವಲ್ಪ ಬಿಸಿ ಆದ ತಕ್ಷಣ ಅದು ಬಿಟ್ಕೊಳ್ಳುತ್ತೆ ಆರಾಮಾಗಿ ಒಬ್ಬಟ್ಟದ್ರಿಂದ. ಸೊ ಇವಾಗ ಇಷ್ಟಾಗಲ ಅದು ಒಬ್ಬಟ್ಟಾಗಿದೆ. ಇದನ್ನು ನಾವು ಯೂಶ್ವಲಿ ಚಪಾತಿ ಬೇಯಿಸ್ತೀವಲ್ಲ ಅದೇ ಥರನೇ ಎರಡು ಕಡೆಯೂ ಬೇಯಿಸ್ಕೋಬೋದು. ನಿಮಗೆ ಬೇಕು ಅಂದರೆ ಇಲ್ಲಿ ಎಣ್ಣೆ ಹಾಕಿ ಬೇಯಿಸ್ಬೋದು, ಇಲ್ಲಾಂದರೆ ಯೂಶ್ವಲಿ ಎಣ್ಣೆ ಏನು ಹಾಕಲ್ಲ, ಹಾಗೇ ಚೆನ್ನಾಗಿ ಬರುತ್ತೆ ಇದು. ನಾನು ಒಂದು ಚೂರು ಎಣ್ಣೆ ಹಾಕಿ ತೋರಿಸ್ತಾ ಇದ್ದೀನಿ ಇಲ್ಲಿ ಬೇಯಿಸೋದನ್ನು.
ಇಲ್ಲಿ ಕಣಕದ್ದು ಮತ್ತು ಹೂರ್ಣದ್ದು ಹದ ಸರಿ ಇದ್ರಿಂದ
obbattu ಹರ್ಕೊಳ್ಳಲ್ಲ, ಮತ್ತು ಕೊನೆ ತನಕ ಎಡ್ಜ್ ತನಕನೂ ಹೂರಣ ಬರುತ್ತೆ. ಅದೇ ಅದು ಸೂಚನೆ ನಮ್ಮದು ಒಬ್ಬಟ್ಟಿನ ಹೂರಣ ಮತ್ತು ಕಣಕ ಸರಿಯಾಗಿದೆ ಅಂತ. ಸೊ ಕಡಲೆಬೇಳೆ ಒಬ್ಬಟ್ಟು ರೆಡಿಯಾಗಿದೆ. ಇಲ್ಲಿ ಇನ್ನೊಂದನ್ನು obbattu ಮಾಡಿ ತೋರಿಸ್ತಾ ಇದ್ದೀನಿ ಇಲ್ಲಿ. ಸೊ ಈ ಪೇಪರ್ ಯೂಸ್ ಮಾಡೋದಿದ್ರೆ ಒಂದು ಅರ್ಧ ನಿಮಿಷದಷ್ಟು ಬಿಟ್ಟರೆ ಅದು ಹಾಗೆ ಈಸಿಯಾಗಿ ಬಿಟ್ಕೊಳ್ಳುತ್ತೆ ಇದು obbattu. ನೋಡಿ ಈ ಥರ. ಸೊ obbattu ಅಷ್ಟು ಮಾಡಿ ರೆಡಿಯಾಗಿದೆ. ನೀವು ಟ್ರೈ ಮಾಡಿ. ನಿಮಗೆ ರೆಸಿಪಿ ಹೇಗನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೊಮ್ಮೆ ಈ ವಿಡಿಯೋನ ವೀಕ್ಷಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮ್ಮ ಚಾನಲಿಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಶೇರ್ ಮಾಡಿ, ಲೈಕ್ ಮಾಡಿ. Thank you.